ಈ ಸಭೆಗೆ ಬರೀ ದಲಿತ ಮುಖಂಡರನ್ನಷ್ಟೇ ಆಹ್ವಾನಿಸಿದ್ದು ದಲಿತ ಮುಖಂಡರ ಕೆಂಗಣ್ಣಿಗೆ ಗುರಿಯಾಯಿತು. ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಅವರು ಮಾತನಾಡಿ, ಸೆಪ್ಟೆಂಬರ್ 15ರಂದು ನಡೆಯಲಿರುವ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಕಾರ್ಯಕ್ರಮಕ್ಕೆ ಎಲ್ಲ ಸಂಘಟನೆಯವರು ಬೆಂಬಲವನ್ನು ನೀಡಬೇಕು ಎಂದು ತಿಳಿಸಿದರು.
ಕಳೆದ ವರ್ಷ ನಾವು ಸಂವಿಧಾನಕ್ಕೆ ಸಂಬಂಧಿಸಿದಂತೆ ಒಂದು ತಿಂಗಳ ಸಂವಿಧಾನ ಜಾಥಾ ಅಂತ ನಾವು ಹಮ್ಮಿಕೊಂಡಿದ್ವಿ. ಅದು ಈ ಹೊಸ ಸರ್ಕಾರದ ಮೊದಲನೇ ವರ್ಷ ಆಗಿರೋ ಹಿನ್ನೆಲೆಯಲ್ಲಿ ನಮ್ಮ ಕಾನ್ಸ್ಟಿಟ್ಯೂಷನ್ನ ಏನು ಪ್ರಿಯಾಂಬಲ್ ಇದೆ, ಮೂರು ಸ್ತಂಭಗಳೇನಿದೆ, equality, fraternity, secular and socialistic democracy ಅಂತ, ಅದರ ಮನವರಿಕೆ ಮಾಡಿಕೊಳ್ಳಿಕ್ಕೆ ಒಂದು ರೀತಿಯ ಸೋಷಿಯಲ್ ಥಾಟ್ ಹಿನ್ನೆಲೆಯಲ್ಲಿ ಒಂದು ತಿಂಗಳು ಪ್ರತಿ ಜಿಲ್ಲೆಯಲ್ಲೂ ಒಂದು ಜಾಥಾವನ್ನು ಮಾಡಿದ್ವಿ. ಸೊ ಅದೇ ರೀತಿ ಈ ವರ್ಷದ ಸೆಲೆಬ್ರೇಷನ್ ಹೇಗಿರಬೇಕು, ರೂಪರೇಷೆಗಳು ಹೇಗಿರಬೇಕು ಅಂತ ಸಮಾಜ ಕಲ್ಯಾಣ ಇಲಾಖೆಯ ಮುಖ್ಯಸ್ಥರುಗಳು ಹಾಗೂ ಸಚಿವರು ಅವರ ಹಂತದಲ್ಲಿ ಒಂದು ಸಭೆ ನಡೆಸಿ ಯಾವ ರೀತಿ ಇದು ಮಾಡುವ ಪ್ರಕ್ರಿಯೆಯನ್ನು ನಮಗೆ ತಿಳಿಸಿದ್ದಾರೆ. ಆಗಲೇ ಸೋಷಿಯಲ್ ವೆಲ್ಫೇರ್ DD ಅವರು ತಿಳಿಸಿದ ಹಾಗೆ ಇದು ಒಂದು ಹ್ಯೂಮನ್ ಚೈನ್, ಎಲ್ಲ ಜಿಲ್ಲೆಗಳು ಒಟ್ಟಿಗೆ ಏಕಕಾಲದಲ್ಲಿ ಮಾಡುವಂತ ಒಂದು ಹ್ಯೂಮನ್ ಚೈನ್ ಮಾಡಬೇಕು ಅಂತ ಈಗ ಅವರು ನಮಗೆ ತಿಳಿಸಿರುವಂತಹ ಕಾರ್ಯಕ್ರಮ. ಇದು ಒಂದು ದಿನದ ಕಾರ್ಯಕ್ರಮ ಆಗ್ತದೆ. ಮುಖ್ಯಮಂತ್ರಿಗಳಿಂದ ಹಿಡಿದು ಗವರ್ಮೆಂಟ್ನ ಎಲ್ಲಾ ಸಚಿವರುಗಳು, MLAಗಳು, ಎಲ್ಲ ಜನಪ್ರತಿನಿಧಿಗಳು ಇದರಲ್ಲಿ ಭಾಗವಹಿಸ್ತಾರೆ. ಸೊ 8:30ರಿಂದ 9:30ವರೆಗೂ ಸೆಪ್ಟೆಂಬರ್ ತಿಂಗಳ 15ನೇ ತಾರೀಕು ಆಗುವಂಥದ್ದು. ನಮ್ಮ ಜಿಲ್ಲೆಯಲ್ಲಿ 4 ತಾಲೂಕುಗಳಲ್ಲಿ ಈ ಹ್ಯೂಮನ್ ಚೈನ್ ಒಂದು ಜೆನರಿಕ್ ಮ್ಯಾಪ್ ಅವರೇ ಮಾಡಿಕೊಂಡಿದ್ದಾರೆ. ಯಾಕಂದ್ರೆ ಜಿಲ್ಲೆ ಜಿಲ್ಲೆ ಕನೆಕ್ಟ್ ಆಗಬೇಕು. ಸೊ 4 ತಾಲೂಕುಗಳಿಂದ ಬಳಸಿ ಹೋಗುವಂತ ಒಂದು ಹ್ಯೂಮನ್ ಚೈನ್. ನಮ್ದು ಎಂಟ್ರಿ ಆಗುವಂಥದ್ದು ಹಾಸನ ಕಡೆಯಿಂದ. ಸೊ ಮಾಗಡಿ ಹ್ಯಾಂಡ್ ಪೋಸ್ಟ್ ಇಂದ ಹಿಡಿದು ನಮ್ಮ Chikmagalur ಲೋಕಲ್ ಬಾಡಿ ಬಂದು Sakrayapatna, Kadur, Birur, Tarikere, MC Halli and we ended at Shivamogga. So ಇದು ಒಂದು, ಸೊ ಅಟ್ಲೀಸ್ಟ್ ಈ ತರ ಒಂದು ಈ ಮಟ್ಟದಲ್ಲಿ ಇಷ್ಟು ಲಕ್ಷಾಂತರ ಜನ ಏಕಕಾಲದಲ್ಲಿ ಈ ರೀತಿ ಮಾಡೋದ್ರಿಂದ ಪ್ಲಸ್ ಅವತ್ತಿನ ದಿನ ಎಲ್ಲದಕ್ಕೂ ಪ್ರಿಯಾಂಬಲ್ ಓದಿಸಲಾಗ್ತದೆ, ಒಂದು ರೀತಿಯ ಸೋಷಿಯಲ್ ಮೆಸೇಜಿಂಗ್ ಹೋಗ್ತದೆ. ನಮ್ಮ ಪ್ರಿಯಾಂಬಲ್ ಕಳೆದ ವರ್ಷ ನಾವು ಸಂವಿಧಾನ ಜಾಥಾ ಪ್ರಾರಂಭ ಮಾಡಿದ್ಮೇಲೆ ಹಲವಾರು ಬದಲಾವಣೆ, ಅಟ್ಲೀಸ್ಟ್ ನಾವು ಎಲ್ಲಿ ಝೀರೋ ಇಂದ ಒಂದು ಹಂತಕ್ಕೆ ಬಂದಿದ್ದೀವಿ. ಈಗ ಸ್ಕೂಲ್ಗಳಲ್ಲಿ ಪ್ರಿಯಾಂಬಲ್ಗಳು ಹೋಗ್ತಾ ಇದ್ದಾರೆ, ಬೇರೆ ಬೇರೆ ಫಂಕ್ಷನ್ಸ್ಗಳಲ್ಲಿ ಹೋಗ್ತಾ ಇದ್ದಾರೆ. ಅಟ್ಲೀಸ್ಟ್ ಪ್ರಿಯಾಂಬಲ್ ಈಗ ಎಲ್ಲ ಕಡೆ ಹಾಕಲಾಗಿದೆ. ಮಕ್ಕಳಿಗೂ ಎಲ್ಲ ಹಾಸ್ಟೆಲ್ಸ್ ಇರ್ಬೋದು, ಶಾಲೆಗಳಿರ್ಬೋದು, ಆಫೀಸಸ್ಗಳಲ್ಲಿರ್ಬೋದು, ಅಟ್ಲೀಸ್ಟ್ ಈಗ ಜನ ಒಂದು ಪ್ರಿಯಾಂಬಲ್ ಏನು ಅನ್ನೋ ರೀತಿಯಲ್ಲ, ಇಲ್ಲಿದ್ರೆ ಬರೀ ಸೋಷಿಯಲ್ ಸ್ಟಡೀಸು ನಮ್ಮ ಪುಸ್ತಕಕ್ಕೆ ಮಾತ್ರ ಸೀಮಿತ ಆಗಿತ್ತು. ಅದನ್ನು ಹೊರತುಪಡಿಸಿ ಅಟ್ಲೀಸ್ಟ್ ಈಗ ಒಂದು ಹಂತಕ್ಕೆ ರೀಚ್ ಆಗಿದೆ. ಇದನ್ನ ಇನ್ನೂ ವ್ಯಾಪಕವಾಗಿ ತಲುಪಿಸ್ಬೇಕು ಅನ್ನೋ ಉದ್ದೇಶ ಸರ್ಕಾರದ್ದಾಗಿರುತ್ತೆ. ಸಹಯೋಗ, ಯಾಕಂದ್ರೆ ಇದು Chikmagalur ಜಿಲ್ಲೆಯಲ್ಲಿ ಬೇಸಿಕ್ಲಿ ನಾವು ಲೆಸ್ ಪಾಪ್ಯುಲಸ್ ಡಿಸ್ಟ್ರಿಕ್ಟ್, ಬಟ್ ಆದ್ರೂ ನಾವು ಆದಷ್ಟು ನಮ್ಮ ಸರಪಳಿ ಏನಿದೆ ಬಯಲುಸೀಮೆಯಲ್ಲಿ, ಯಾಕಂದ್ರೆ malnad ಭಾಗದಲ್ಲಿ ಆಗಲ್ಲ, ಕಾಡು ಪ್ರದೇಶ ಇರ್ತದೆ, ಸೊ ಜನಸಂಖ್ಯೆನೂ ಕಡಿಮೆ ಆಗ್ತದೆ. ಸೊ ಆ ಹಿನ್ನೆಲೆಯಲ್ಲಿ ಆದಷ್ಟು ಬಯಲುಸೀಮೆ ಮುಖಾಂತರ ಇದು ಹಾದು ಹೋಗುವ ಒಂದು ರೂಟ್ನ ನಾವು ನೋಡಿದೀವಿ. ಸೊ ಈಗಿರುವಂಥದ್ದು ಆದಷ್ಟು ಜನ, ಇದೇನಿದು ಮ್ಯಾಂಡೇಟರಿ, ಈ ಜನಸಂಖ್ಯೆಯಲ್ಲೇ ಅತಿ ಹೆಚ್ಚು ಜನ ವಾಲಂಟಿಯರ್ ಆಗಿ ಭಾಗವಹಿಸಬೇಕು ಅನ್ನೋದು ನಮ್ಮ ಉದ್ದೇಶ. ಆದಾಗ್ಯೂ ಈಗ ಸಂಘಟನೆಗಳೆಲ್ಲ ತಾವು ಬಂದಿದ್ದೀರಾ, ತಾವು ಇದನ್ನ ಈಗ ನಮ್ಗೆ ಒಂದು 2 ವಾರದ ಟೈಮ್ ಸಿಕ್ಕುತ್ತೆ. ಸೊ ತಾವು ಸಹಿತ ಯಾವ ರೀತಿ ತಾವು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು, ಯಾವ ರೀತಿ ಇದನ್ನ ಮೋರ್ ಅಟ್ರಾಕ್ಟಿವ್ ಆಗಿ ಮಾಡ್ಬೋದು. ಯಾಕಂದ್ರೆ ಸುಮ್ಮನೆ ಬಂದು ನಿಂತ್ಕೊಳ್ಳೋದು ಒಂದು ಉದ್ದೇಶ, ಅವತ್ತು ಪ್ರಿಯಾಂಬಲ್ ಓದೋದಿರ್ಬೋದು, ಬಟ್ ಜನ ವಾಲಂಟಿಯರ್ ಆಗಿ ಪಾರ್ಟಿಸಿಪೇಟ್ ಮಾಡ್ಬೇಕು. ಯಾಕಂದ್ರೆ ಐಡಿಯಾ ಇದ್ದು ಈಗ ನಮ್ಮಲ್ಲಿ ಇಲಾಖಾ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ನಾವು ಮಾಡ್ಬೇಕು, ಮಾಡೇ ಮಾಡ್ತೀವಿ. ಬಟ್ ನಮ್ಮ ಉದ್ದೇಶ ಏನಂದ್ರೆ ಸಾರ್ವಜನಿಕರು ಇದ್ರಲ್ಲಿ ಬಂದು ಭಾಗಿಯಾಗಬೇಕು. This is a movement. So ಆ ರೀತಿ ಏನೇನ್ ಮಾಡ್ಬೋದು, ಅದಕ್ಕೆ ಬೇಕಾಗಿರುವಂತಹ ಎಲ್ಲ ಏನು IEC activities ಇರ್ಬೋದು, ಅವನ್ನೆಲ್ಲ ನಾವು ಈಗಿಂದ ಒಂದು ಸೆಪ್ಟೆಂಬರ್ 10-12ರವರೆಗೂ ನಾವು ಹಮ್ಮಿಕೊಳ್ತೇವೆ. ಸೊ ತಾವು ತಮ್ದು ಏನ್ ಸಲಹೆ ಸೂಚನೆಗಳು, ಯಾವ ರೀತಿ ಇದನ್ನ ಇನ್ನೂ ವಿಜೃಂಭಣೆಯಿಂದ ಮಾಡ್ಬೋದು ಅನ್ನೋ ಹಿನ್ನೆಲೆಯಲ್ಲಿ ತಾವು ಎಲ್ಲ ತಮ್ಮ ಸಜೆಷನ್ಸ್ ಕೊಟ್ರೆ, ಐಡಿಯಾ ಇಷ್ಟು ಹ್ಯೂಮನ್ ಚೈನ್ ಇರಬೇಕು ಫ್ರಮ್ here to there, ಏಕಕಾಲದಲ್ಲಿ ಬೀದರ್ ಟು ಚಾಮರಾಜನಗರದವರೆಗೂ ಇದಿರ್ತದೆ. ಸೊ ಇದನ್ನ ಯಾವ ರೀತಿ ವಿಭಿನ್ನವಾಗಿ ಮಾಡ್ಬೋದು ಅನ್ನೋದು ಒಂದು ರೀತಿ ಒಂದು. ಎರಡನೇದು, ವಿಭಿನ್ನವಾಗಿ ಮಾಡೋ ಹಿನ್ನೆಲೆಯಲ್ಲಿ ಯಾವ ರೀತಿ ಸಾರ್ವಜನಿಕರು ಅವರೇ ಪ್ರೇರಿತರಾಗಿ ಬಂದು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು ಅಂತ ಎರಡನೇದು. ಯಾಕಂದ್ರೆ ಯುವಕರಿಂದ ಹಿಡಿದು ಎಲ್ಲರೂ ಇದು ಸಂವಿಧಾನ ಅನ್ನೋದು ಒಂದೇ ಇದಕ್ಕೆ ಸೀಮಿತ ಅಲ್ಲ, ಎಲ್ಲರಿಗೂ we are living in a democratic setup. So ಯಾವ ರೀತಿ ಇದನ್ನ more useful and purposeful and meaningful ಆಗಿ ಮಾಡ್ಲಿಕ್ಕೆ ಸಾಧ್ಯ ಅನ್ನೋದು ಇವತ್ತಿನ ನಮ್ಮನ್ನು ಕರೆಸಿರುವಂತ ಉದ್ದೇಶ. ಅದು ತಾವು ಸಲಹೆ ಸೂಚನೆ ಕೊಟ್ಟರೆ we will also try to see ಎಷ್ಟು ನಾವು ಇನ್ಕಾರ್ಪೊರೇಟ್ ಮಾಡ್ಲಿಕ್ಕೆ ಸಾಧ್ಯ.
ಬಿಎಸ್ಪಿ ಜಿಲ್ಲಾಧ್ಯಕ್ಷರಾದ ಕೆಟಿ ರಾಧಾಕೃಷ್ಣ ಅವರು ಮಾತನಾಡಿ, ಮರ್ಲೆಯಲ್ಲಿ ನಡೆದ ಪ್ರಜಾಪ್ರಭುತ್ವ ದಿನ ಕಾರ್ಯಕ್ರಮ ಯಶಸ್ವಿಯಾಗಿದ್ದು ಬಿಟ್ಟರೆ ಬೇರೆ ಎಲ್ಲೂ ಅಷ್ಟು ಯಶಸ್ವಿಯಾಗದಿರಲು ಅಧಿಕಾರಿಗಳ ನಿರ್ಲಕ್ಷ್ಯವೇ ಕಾರಣ. ಈ ಬಾರಿ ಆ ರೀತಿ ಆಗದಂತೆ ಎಚ್ಚರಿಕೆ ವಹಿಸಬೇಕು ಎಂದು ತಿಳಿಸಿದರು.
ನಮ್ಮ ಜಿಲ್ಲೆ ಒಳಗಡೆ ಎಷ್ಟು ಸಂಘ ಸಂಸ್ಥೆ ಇದೆ, not only Dalit movement, ನಾನು ಹೇಳ್ತಾ ಇದ್ದೀನಿ ಕೇಳಿ, ಸಂವಿಧಾನ ಎಲ್ಲ ವರ್ಗದವರಿಗೆ ಒಂದೇ, ಎಲ್ಲ ಧರ್ಮದವರಿಗೆ ಒಂದೇ ಸಂವಿಧಾನ ಇರೋದು. ಅದರೊಳಗಡೆ ಇವತ್ತು ನಾವು ಉಸಿರಾಡ್ತಾ ಇದ್ವಿ, ಬದುಕನ್ನ ರೂಪಿಸ್ಕೊಂಡಿದ್ವಿ. ಅದರಿಂದ ಎಲ್ಲಾ ಸಮುದಾಯದ ಜನ ಮತ್ತು ಸಂಘ ಸಂಸ್ಥೆಯನ್ನ ತಾವು ಪತ್ರ ಬರೀಬೇಕು. ಅವರಿಗೆ ಪತ್ರ ಬರೆದು ಆ ಕಾರ್ಯಕ್ರಮಕ್ಕೆ ಅವ್ರನ್ನ ಇನ್ವಾಲ್ವ್ ಮಾಡಬೇಕು.
ಡಿಎಸ್ಎಸ್ ಜಿಲ್ಲಾ ಸಂಚಾಲಕ ಮರ್ಲೆ ಅಣ್ಣಯ್ಯ ಮಾತನಾಡಿ, ಈ ಸಭೆ ದಲಿತರಿಗೆ ಅಷ್ಟೇ ಮೀಸಲಾಗಿದೆಯೇ? ಯಾವುದೇ ಸಂಘಟನೆಯನ್ನು ಸಭೆಗೆ ಕರೆಯದೆ ನಮಗೆ ಮಾತ್ರ ಸಂವಿಧಾನ ದಿನಾಚರಣೆ ಆಚರಿಸುತ್ತಿದ್ದೇವೆಯೇ ಎಂದು ಆಕ್ರೋಶಭರಿತರಾಗಿ ಮಾತನಾಡಿದರು.
ಹೋದ್ ಸರಿ, ಕಳೆದ ಸರಿ ಅಲ್ಟಿಮೇಟ್ಲಿ ಫೇಲ್ಯೂರ್ ಆಗಿದೆ ಕಾರ್ಯಕ್ರಮ. ಅದರಿಂದ ಈ ಸರಿ ಹಂಗೆ ಆಗ್ಬಾರ್ದು. ಎಲ್ಲರನ್ನೂ ವಿಶ್ವಾಸ ತಗೊಂಡು ಸಂವಿಧಾನ, ರಮೇಶ್ ಹೇಳಿದಂಗೆ ಸಂವಿಧಾನ ಬರೀ ದಲಿತರಿಗೆ ಮಾತ್ರ ಅಲ್ಲ, ಇದು ಸಂವಿಧಾನ ಪ್ರತಿಯೊಬ್ಬ ನಾಗರಿಕನಿಗೂ ಇದೆ. ನೀವು ಬರೀ ಇವತ್ತು ಪ್ರಜಾಪ್ರಭುತ್ವ ದಿನ ಅಂದ್ರೆ ಬರೀ ದಲಿತರಿಗೆ ಫೋನ್ ಮಾಡಿ ಕರೆದಿದ್ದೀರಿ, ಬೇರೆಯವ್ರಿಗೆ ಯಾರಿಗೂ ಕರೆದಿಲ್ಲ. ಅದರಲ್ಲೂ ಕೆಲವರಿಗೆಲ್ಲ ಕರೆದೇ ಇಲ್ಲ. ಹಾಗಾಗಿ ಈ ತರ ಕಾರ್ಯಕ್ರಮ ಮುಂದೆ ಫೇಲ್ಯೂರ್ ಆಗಬಾರ್ದು. ಮುಂದೆ ಇದನ್ನು ಎಚ್ಚೆತ್ಕೊಂಡು ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅಂತೇಳಿ ನಮ್ಮ ಸಲಹೆ ಅಷ್ಟೇ.
ಎಸ್ಸಿ ಎಸ್ಟಿ ದೌರ್ಜನ್ಯ ಸಮಿತಿ ಸದಸ್ಯ ಹುಣಸೆಮಕ್ಕಿ ಲಕ್ಷ್ಮಣ್ ಅವರು ಮಾತನಾಡಿ, ಕೆಲವು ಶಾಲೆಗಳಲ್ಲಿ ಸಂವಿಧಾನ ಪೀಠಿಕೆಯನ್ನು ಓದಿಸುತ್ತಿಲ್ಲ. ತಾವುಗಳು ಉಪನಿರ್ದೇಶಕರಿಗೆ ನಿರ್ದೇಶನ ನೀಡಿ ಎಲ್ಲ ಶಾಲೆಗಳು ಕಟ್ಟುನಿಟ್ಟಾಗಿ ಸಂವಿಧಾನ ಪೀಠಿಕೆ ಓದಿಸಬೇಕೆಂದು ಹೇಳಿದರು.
ತಾರೀಕು ಸ್ವಾತಂತ್ರ್ಯ ದಿನಾಚರಣೆ ಆಯಿತು. ಅವತ್ತು ಕಡ್ಡಾಯವಾಗಿ ಗಾಂಧೀಜಿಯವರು ಮತ್ತೆ ಡಾಕ್ಟರ್ ಬಿ ಅಂಬೇಡ್ಕರ್ ಫೋಟೋ ಇಡಬೇಕಂತಿದೆ. ಒಂದು ಏರ್ಮಲೆ ಗ್ರಾಮ ಪಂಚಾಯತಿ ವಸ್ತ್ರ ಶಾಲೆಯಲ್ಲಿ ಇಟ್ಟಿಲ್ಲ, ಹರಿಹರದಿಯಲ್ಲಿ ಗ್ರಾಮ ಪಂಚಾಯತಿ ಒಂದು ಶಾಲೆ ಇಟ್ಟಿಲ್ಲ. ಏನಿದು? ಸಂಘಟನೆಗಳು Presssmeet ಮಾಡಿದ್ದಾರೆ, ಮೆಮೊರಂಡಮ್ ಕೊಟ್ಟಿದ್ದಾರೆ, ಇಲ್ಲಿವರೆಗೂ ಕ್ರಮ ಆಗಿಲ್ಲ. ದಯವಿಟ್ಟು ಇದು ಆಗಬಾರ್ದು, ನಾಮಕೋಸ್ಕರ ಕಾರ್ಯಕ್ರಮ ಆಗಬಾರ್ದು. ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬರು ಏನು ಕಾನ್ಸ್ಟಿಟ್ಯೂಷನ್ ರಚನೆ ಮಾಡಿದ್ರು, ಅದ್ರ ಪರವಾಗಿ ನಾವೆಲ್ಲ ಕೂತಿರೋದು. ಹಾಗಾಗಿ ಆ ನೆಗ್ಲೆಕ್ಟ್ ಕಾರ್ಯಕ್ರಮ ಆಗಬಾರ್ದು.
ಬಿಎಸ್ಪಿಯ ಮುಖಂಡ ಹರೀಶ್ ಮಿತ್ರ ಅವರು ಮಾತನಾಡಿ, ಪ್ರಜಾಪ್ರಭುತ್ವ ದಿನಾಚರಣೆ ನಮಗೆಲ್ಲ ಶ್ರೇಷ್ಠವಾಗಿದ್ದು, ಇಂಥ ದಿನಾಚರಣೆಯ ಪೂರ್ವಭಾವಿ ಸಭೆಗೆ ನಮ್ಮನ್ನು ಆಹ್ವಾನಿಸದೆ ಅವಮಾನವೆಸಗಿದ್ದೀರಾ ಎಂದು ಆಕ್ಷೇಪಿಸಿದರು.
ಈ ಒಂದು ಜನಕ್ಕೆ ಸೀಮಿತವಾಗಿ ಅವರು ಸಂವಿಧಾನ ಬರೀಲಿಲ್ಲ. ಇಡೀ ದೇಶದ ಪ್ರತಿ ಕಡೆಯ ವ್ಯಕ್ತಿಗೂ ಸಂವಿಧಾನದ ಕೊನೆ ಸಿಗ್ಬೇಕು ಅಂತಾನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿದ್ದು. ಹಾಗಾಗಿ ನೀವೇನ್ ಮಾಡ್ತಿದ್ದೀರಾ ಅಂದ್ರೆ ಮತ್ತೆ ಅದೇ ರೀತಿ ಹೋಗ್ತಾ ಇದ್ದೀರಾ ಅಂತ ನನ್ನ ಭಾವನೆ ಆಗ್ತದೆ. ಯಾಕಂದ್ರೆ ಇಲ್ಲಿರ್ತಕ್ಕಂಥ ದಲಿತ ಸಂಘಟನೆಗಳಿಗೆ ಮಾತ್ರ ನೀವು ಇನ್ವೈಟ್ ಮಾಡಿದ್ರೆ ಬೇರೆ ಯಾರಿಗೂ ಸಂವಿಧಾನದ ಅರಿವು ಸಿಗ್ಬಾರ್ದಾ ಅಂತ ಹೇಳಿ.
ಎಲ್ಲ ಸಂಘಟನೆ
ಇನ್ವೈಟ್ ಮಾಡಿದೆ ಇವನ್ ರೋಟರಿ.
ಮಾದಿಗ ಮಹಾಸಭಾ ಜಿಲ್ಲಾಧ್ಯಕ್ಷರಾದ ರಮೇಶ್ ಅವರು ಮಾತನಾಡಿ, ಸಂವಿಧಾನ ಕೇವಲ ದಲಿತರಿಗೆ ಮಾತ್ರ ಸೀಮಿತವೇ? ಬೇರೆ ಸಮುದಾಯಗಳಿಗೂ ಸಾಂವಿಧಾನಿಕ ಸಂಬಂಧವೇ ಇಲ್ಲವೇ? ತಾವು ಅವರಿಗೆ ಆಹ್ವಾನಿಸದೆ ಅವಮಾನ ಮಾಡಿದ್ದೀರಿ ಎಂದು ಆರೋಪಿಸಿದರು.
ಏನಾಗುತ್ತೆ, ಸಂಘ ಸಂಸ್ಥೆ ಬರೀ ನೆಪ ಮಾತ್ರ ಮಾತ್ರ ಮೀಟಿಂಗ್ ಕರಿತೀವಿ. ಮೊನ್ನೆ ಬಾಬು ಜಗಜೀವನರಾಮ್ ಆ ಆಡಿಟೋರಿಯಂ ಉದ್ಘಾಟನೆ ಆಯ್ತು. ಬರೀ ಏನು ನಾಳೆ ಕಾರ್ಯಕ್ರಮ ಇರುತ್ತೆ, ಇವತ್ತು ಬಂದು ಆಧಾರ್ ಕಾರ್ಡ್ ಕೊಡಿ, ಸಂಘಟನೆಯವರೆಲ್ಲ ಬನ್ನಿ ಅಂತ. ಎಲ್ಲರೂ ಏನು ಜೋಬಲ್ಲಿ ಆಧಾರ್ ಕಾರ್ಡ್ ಇಟ್ಕೊಂಡಿಲ್ವಾ? ಚಿಕ್ಕೂರಿಂದ ಬರೀ ಮೂರು ಜನ ಹೋಗಿದ್ದಾರೆ. ಸರ್ಕಾರ ಕೊಡುವಂತ ದುಡ್ಡುಗಳು ಎಲ್ಲಿಗೆ ಆಗ್ತಾ ಇದೆ? ದುರುಪಯೋಗ ಆಗ್ತಾ ಇದೆ ತಾನೆ. ಸರ್ಕಾರಿ ಲೋಪ ಅಂತ ನಾನು ಹೇಳ್ತೀನಿ, ಒಬ್ಬ ಅಧಿಕಾರಿ ಮಾಡಿರೋ ಲೋಪ ಅಂತ ಹೇಳ್ತೀನಿ. ಅಂತ ಕಾರ್ಯಕ್ರಮ ಆಗುವಂತ ಬೆಂಗಳೂರು ಕಾರ್ಯಕ್ರಮದಲ್ಲಿ ಚಿಕ್ಕೂರಿಂದ ಅಲ್ಲಿಂದ ಜಿಲ್ಲೆಯಲ್ಲಿ ಮೂರು ಜನ ಹೋಗ್ತಾರೆ, ಮೂಡಿಗೆರೆ ಒಂದು 10 ಜನ, ಒಂದು 13 ಜನ ಹೋಗ್ತಾರೆ. ಏನು ನಮ್ಮ ಒಂದು ಇದರಲ್ಲಿ ಸಂಘಟನೆಯವರು ಬರೀ ಏನು ನೀವು ನಪ್ಪ ಮಾತ್ರ ಕರಿತೀವಿ ಅಂತ ಅಂತೀನಿ ನಾನು.
ಭೀಮಸೇನೆಯ ಜಿಲ್ಲಾಧ್ಯಕ್ಷ ಕುಂಕನಾಡು ಮಂಜುನಾಥ್ ರವರು ಮಾತನಾಡಿ, ಚಿಕ್ಕದೇವನೂರಿನ ಪಿಡಿಒ ಕಳೆದ ಬಾರಿ ಸಂವಿಧಾನ ರಥಯಾತ್ರೆಯ ಸಮಾರೋಪ ಸಮಾರಂಭಕ್ಕೆ ಯಾರಿಗೂ ಆಹ್ವಾನಿಸದೆ ಕರ್ತವ್ಯ ಲೋಪ ಎಸಗಿದ್ದು, ಕೇಳಿದರೆ ಉಡಾಫೆ ಉತ್ತರ ನೀಡುತ್ತಾರೆ, ಕೂಡಲೇ ಅವರನ್ನು ಅಮಾನತುಗೊಳಿಸಬೇಕು ಎಂದು ಆಗ್ರಹಿಸಿದರು.
ಮಾತಾಡೋದು ಬೇಡ, ಬರೀ ಈ ಬಗ್ಗೆ ಮಾತಾಡ್ಬೇಕಂದ್ರೆ ಅದು ಈ ಸಭೆಗೆ ಸೂಕ್ತ ಅಲ್ಲ ಅಂತ ನನ್ನ ಅಭಿಪ್ರಾಯ. 23/2/24ರಲ್ಲಿ ಸಂವಿಧಾನ ಜಾಗೃತಿ ರಥಯಾತ್ರೆ ಕಾರ್ಯಕ್ರಮದ ಅಂತಿಮ ಸಮಾರೋಪ ಆಗುತ್ತೆ ಚಿಕ್ಕದೇವನೂರು ಗ್ರಾಮ ಪಂಚಾಯತಿ ಮೇಡಮ್. ತಾವು ದಯಮಾಡಿ ಇದನ್ನ ತುಂಬಾ ಸೂಕ್ಷ್ಮ ವಿಚಾರ ಅಂತ ಗಮನಿಸಬೇಕಾಗುತ್ತೆ. ನಾನು ನಿಮಗೂ ಕೂಡ ಅರ್ಜಿ ಮಾಡಿದ್ದೀನಿ ಮೇಡಮ್, 6ನೇ ತಿಂಗಳಲ್ಲಿ. ಸೊ ಅಲ್ಲಿ ಗ್ರಾಮ ಪಂಚಾಯತಿ PDO ಏನಾಗುತ್ತೆ ಅಂದ್ರೆ ಜಿಲ್ಲಾ ಮಟ್ಟದ ಮೀಟಿಂಗ್ ಅಲ್ಲಿ ಕರೀತಾರೆ, ತಾಲೂಕು ಮಟ್ಟದ ಮೀಟಿಂಗ್ ಅಲ್ಲಿ ಕರೀತಾರೆ, ಆದ್ರೆ ಗ್ರಾಮ ಮಟ್ಟದ ಮೀಟಿಂಗ್ ಕೂಡ ಕೆಲವು ಗ್ರಾಮ ಪಂಚಾಯತಿನಲ್ಲಿ ಮಾಡಿದ್ದಾರೆ. ಆ ಗ್ರಾಮ ಪಂಚಾಯತಿ PDO ಹೇಳ್ತಾರೆ, ಉದ್ದಟತನದ ಮಾತು ಹೇಳ್ತಾರೆ, ನಾವು ಮಾಡೋದು ಹೀಗೆ, ಸಂವಿಧಾನ ರಥ ಜಾಗೃತ ಕಾರ್ಯಕ್ರಮನ ನಾವು ಮಾಡೋದು ಹೀಗೆ. ಈಗ ನೀವು ಕೇಳಿದ್ರೆ ಯಾರೋ ಒಂದು ಮೂರು ಜನ ಸವರ್ಣೀಯ ಸದಸ್ಯರು ಅವ್ರು ಹೇಳ್ತಾರೆ, ನಾವು ಹೀಗೆ ಮಾಡೋದು ಹೀಗೆ ಕೂರ್ಸೋದು ಅಂತ. ನಾನು ಕೂಡ ಅದನ್ನ ಪತ್ರದಲ್ಲಿ ಮೊನ್ನೆ CO madam ಕೂಡ ವೇದಿಕೆ ಮೇಲೆ CO madam ಮಾಡಿದ್ದೀನಿ, ಕನ್ಸಲ್ಟೆಂಟ್ ಮಿನಿಸ್ಟ್ರಿ ಮಾಡಿದ್ದೀನಿ, ಜೊತೆಗೆ DC madam ಅವರು ಕೂಡ ಮಾಡಿದ್ದೀನಿ. ನೀವು ಅಧಿಕಾರಿಗೆ ಈ ತರದ ಪತ್ರಗಳು ಬಂದಾಗ ಒಂದ್ಸರಿ ನೀವು ಕ್ರಮ ತಗೊಂಡಿಲ್ಲ ಅಂದ್ರೆ ಈ ಮೀಟಿಂಗ್ ಕರೆಯೋದು ನನ್ನ ಅಭಿಪ್ರಾಯದಲ್ಲಿ ವೇಸ್ಟ್ ಅಂತ.
ಸಭೆಯಲ್ಲಿ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಕೀರ್ತನ, ತರೀಕೆರೆ ಎಸಿ ಕಾಂತರಾಜ್, ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆ ಉಪನಿರ್ದೇಶಕರಾದ ಯೋಗೀಶ್, ವಿವಿಧ ಇಲಾಖೆಯ ಅಧಿಕಾರಿಗಳು, ದಲಿತ ಮುಖಂಡರಾದ ಚಂದ್ರು, ಡಾಕ್ಟರ್ ಶಿವಕುಮಾರ್, ಶೇಖರ್, ಸುರೇಶ್, ನಾರಾಯಣಮೂರ್ತಿ, ಈಶ್ವರಪ್ಪ ಇನ್ನಿತರರು ಉಪಸ್ಥಿತರಿದ್ದರು.